ಸರ್, ಬೆಳಗ್ಗೆಯಿಂದ ಸುತ್ತಾಟ ಸಂಭ್ರಮ ನೋಡ್ತಾ ಇದೀವಿ. ಬೆಳಗ್ಗೆ ಚಾಮುಂಡೇಶ್ವರಿ ದರ್ಶನ, ಈಗ ಅಭಿಮಾನಿಗಳ ದರ್ಶನ. ಆಕ್ಚುಲಾಗಿ ಒಂದೊಳ್ಳೆ ಕಾರ್ಯಕ್ರಮ, ಅಭಿಮಾನಿಗಳನ್ನ ಮೀಟ್ ಮಾಡೋದು ಅನ್ನೋದೇ ಖುಷಿ.
ಏ ಕಾಣಿಸೋದು ಗೀಣ್ಸೋದು ಮಾಡೋಕ್ಕಾಗಲ್ಲ.
ಸೊ ಹೇಗಿತ್ತು ಸರ್ ಈ ಬಾರಿಯ ಹುಟ್ಟುಹಬ್ಬ?
ಬಹಳ ಖುಷಿ ಆಯಿತು. ಆ್ಯಕ್ಚುಲಿ ಮೈಸೂರಲ್ಲಿ ಚಾಮುಂಡಮ್ಮನ್ನ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಅದಾದಮೇಲೆ ಒಂದು ವೃದ್ಧಾಶ್ರಮಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಇದೆರಡೇ ನನ್ನ ಲಿಸ್ಟಲ್ಲಿ ಇದ್ದಿದ್ದು. ಮಿಕ್ಕಿದೆಲ್ಲ ಏನು ಮಾಡಿದ್ರೆ ನನಗೆ ಐಡಿಯಾನೇ ಇರಲಿಲ್ಲ. ಮೈಸೂರಲ್ಲೂ ನಮ್ಮ ಅಭಿಮಾನಿಗಳು ಅವ್ರನ್ನೆಲ್ಲ ನೋಡಿದಾಗ ಭಾಳ ಖುಷಿ ಆಯಿತು. ತುಂಬ ತುಂಬ ಖುಷಿ ಆಯಿತು. ಎಸ್ಪೆಷಲಿ ಬರ್ಡೇ ದಿನ ಅನ್ನೋದು ನನ್ನ ಕೈಯಲ್ಲಿರಲ್ಲ. ಈ ದಿನ ಎಲ್ಲ ನಮ್ಮ ಹುಡುಗರ ಕೈಯಲ್ಲಿ, ನಮ್ಮ ಅಭಿಮಾನಿಗಳ ಕೈಯಲ್ಲೇ ಇರುತ್ತೆ. ಅದೇ ಒಂಥರ ಖುಷಿ. ಅವ್ರು ಏನು ಹೇಳ್ತಾರೋ ಹಾಗೆ ಈ ದಿನನ ಕಳಿತೀನಿ ಅಂತ ಅನ್ಸುತ್ತೆ ನಾನು.
ಎಸ್ ಸರ್, ಈ ಥರ ದಿನಕ್ಕೋಸ್ಕರ ಎಷ್ಟು ಕಾಯ್ತಾ ಇರ್ತಾರೆ ಸರ್ ಒಂದು? ಯಾಕಂದ್ರೆ ಅಭಿಮಾನಿಗಳನ್ನ ಭೇಟಿಯಾಗಿ ಸಿಗೋಕ್ಕೆ ಈ ಥರ ಸಂದರ್ಭ. ಸೊ ಹೇಗಿರುತ್ತೆ ಸರ್ ಈ ದಿನದ?
ವರ್ಷಕ್ಕೊಂದಿನ ನಮಗೂ ಎಲ್ಲರ ಥರ ವರ್ಷಕ್ಕೊಂದಿನ ಈ ಹಬ್ಬ, I mean ಹುಟ್ಟದಬ್ಬ. ಆ್ಯಂಡ್ ಇದೊಂದೇ ಹಬ್ಬಕ್ಕೆ ಅನ್ಸುತ್ತೆ. ಲೈಕ್ ನನಗೆ ಯಾರು ವಿಶ್ ಮಾಡಿದಾಗ ನಾನು ಇನ್ ರಿಟರ್ನ್ ನಾನು ವಿಶ್ ಮಾಡೋಕ್ಕಾಗಲ್ಲ. ನನಗೆ ಹ್ಯಾಪಿ ಬರ್ಡೇ ಅಂದರೆ ಸುಮ್ಮನೆ thank you ಅನ್ಬೇಕು. ಆ್ಯಂಡ್ ಅದೊಂದು I think it's different.
Sir, Bagheera Josh success ಜೋಶ್ ಎಷ್ಟು ನಿಮಗೆ ಜೋಶ್ ತಂದು ಕೊಟ್ಟಿದೆ ಅಂತ?
ಖುಷಿ ಕೊಡುತ್ತೆ ಕಣಮ್ಮ, ಒಂದು ತೃಪ್ತಿ, ಒಂದು ನೆಮ್ಮದಿ. ಈಗ ಅದು ಅದು ಆಗಿದೆ. ಈಗ ಮುಂದೆ ಏನು ಮಾಡ್ತೀವಿ ಅನ್ನೋ ಒಂದು ಭಯ, ಒಂದು ಕಾಳಜಿ, ಒಂದು ಜವಾಬ್ದಾರಿ, ಇದಿಷ್ಟು ಸದ್ಯಕ್ಕೆ ನನ್ನ ತಲೆಯಲ್ಲಿ ಓಡ್ತಾ ಇದೆ.
ಸರ್, ರೋರಿಂಗ್ ಇನ್ನೂ ಕಂಟಿನ್ಯೂ ಆಗುತ್ತಾ ಹಂಟಿಂಗ್ ಅಂತ ಅಂದ್ಬಿಟ್ಟು ಸರ್, ಆ ಸೀಕ್ವಲ್ಗೋಸ್ಕರ ಎದುರು ನೋಡ್ತಾರೆ ಸರ್ ಎಲ್ಲ.
ಆಗಬಹುದು, ಆಗುತ್ತೆ, ದೇವ್ರ ದಯೆ, ನಿಮ್ಮ ಪ್ರೀತಿ, ಹೇಳಕ್ಕಾಗಲ್ಲ, ನೋಡೋಣ.
ಸರ್, ಇವತ್ತು ಎರಡು ಸಿನಿಮಾಗಳು ಅನೌನ್ಸ್ ಆಗಿದೆ, ಪರಾಕು ಮತ್ತೆ ಪೀಪಲ್ ಮೀಡಿಯಾ ಬ್ಯಾಗ್ ಅವರಿಂದ ಕೂಡ ಒಂದು ಅನೌನ್ಸ್ ಆಗಿರುವಂಥದ್ದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಹೇಗಿರುತ್ತೆ ಸಿನಿಮಾ?
ನೋಡಿ, ನಾನು ಜಾಸ್ತಿ ಹೇಳಲ್ಲ, ಕೆಲಸ ಮಾಡ್ತೀನಿ. ಕೆಲಸ ಆದಮೇಲೆ ಕೂತ್ಕೊಂಡು ನಿಮ್ಮ ಮುಂದೆ ಮಾತಾಡ್ಕೊಂಡು ರಿಲೀಸ್ ಮಾಡ್ತೀನಿ. ಅದ್ರ ಬಗ್ಗೆ ಸದ್ಯಕ್ಕೆ ಏನೂ ಹೇಳಲ್ಲ. ಬಟ್ ಎರಡು, ಒಂದು ಒಳ್ಳೆ ಸಿನಿಮಾ, ಮತ್ತೊಂದು ಒಳ್ಳೆ ಬುದ್ಧಿವಂತರು ಮಾಡ್ತಿರೋಂಥ ಸಿನಿಮಾ ಅಂತ ಅನ್ಕೊಂಡು.
ಸರ್, ಸ್ಟಾರ್ ಹೀರೋ ಆದ್ಮೇಲೆ ಹೊಸಬ್ರ ಜೊತೆ ಕೈ ಜೋಡಿಸೋದು ಹಿಂದೆ ಮುಂದೆ ನೋಡ್ತಾರೆ. ಆದ್ರೆ ಸ್ಟಾರ್ ಹೀರೋಗಳಾದ್ಮೇಲೆ ಹೊಸಬ್ರ ಜೊತೆ ಕೈ ಜೋಡಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಏನಮ್ಮ ಏನಮ್ಮ?
ಆದ್ರೆ ನೀವು ಅದ್ಯಾವುದನ್ನು ಲೆಕ್ಕಿಸದೆ ಹೊಸಬನಿಗೆ ಚಾನ್ಸ್ ಕೊಟ್ಟಿರುವಂಥದ್ದು ಪರಾಕ್. ಸೊ
ನಾನು ಕತೆ ತುಂಬ ನಂಬ್ತೀನಿ, ಕೆಲಸ ತುಂಬ ನಂಬ್ತೀನಿ, ಸ್ಕ್ರಿಪ್ಟ್ನ ತುಂಬ ನಂಬ್ತೀನಿ. ಜೊತೆಗೆ ಅದಕ್ಕೆ ಶ್ರಮ ವಹಿಸೋರು ಎಷ್ಟು ಚೆನ್ನಾಗಿ ಎಷ್ಟು ಮಟ್ಟಕ್ಕೆ ಕೆಲಸ ಮಾಡ್ತಾರೆ ಅನ್ನೋದು ಬಹಳ ಕೌಂಟ್ ಆಗುತ್ತೆ. ಸೊ ಸಕ್ಸಸ್ ಅನ್ನೋದು ಅಷ್ಟು ಸುಲಭ ಅಲ್ಲ. ಟೀಮ್ ವರ್ಕು, ಆಮೇಲೆ ಭಾಳ ಶ್ರದ್ಧೆ ಬೇಕನ್ಸುತ್ತೆ ಅದರಲ್ಲಿ. ಸೊ ಒಂದು ಒಳ್ಳೆ ಉದ್ದೇಶದಿಂದ ಮುಂದಕ್ಕೆ ಹೋಗ್ತಿದ್ದೀನಮ್ಮ. ಸದ್ಯಕ್ಕೆ ಏನು ಹೇಳೋಕ್ಕೂ ಆಗಲ್ಲ. ನಾನು ಫಸ್ಟ್ ಕೆಲಸ ಮುಗಿಸ್ಕೋತೀನಿ, ಒಂದು ಒಳ್ಳೆ ಸಿನಿಮಾ ಮಾಡಿಸ್ಕೋತೀನಿ, ತದನಂತರ ಮಾತಾಡ್ಬೋದು. ಇವಾಗ ಏನೂ ಹೇಳೋಕ್ಕಾಗಲ್ಲ.
ಸರ್, ಆಯ್ಕೆಗಳ ವಿಚಾರದಲ್ಲಿ ಎಷ್ಟು ಚೂಸಿ ಆಗಿದ್ದಾರೆ ಸರ್ ಅಂತಾರೆ? ಯಾಕೆಂದ್ರೆ ಬಘೀರಾಗ ಮೊದಲು ಒಂದು ಮಾತು ಹೇಳಿದ್ರಿ, ನನ್ನ ಕಡೆಯಿಂದ ಬರೋಂಥ ಒಂದಷ್ಟು ಸಿನಿಮಾಗಳು ನೆಕ್ಸ್ಟ್ ಜನ ಮಾತಾಡೋ ಥರ ಆಗ್ಬೇಕು ಅಂತ. ಅದನ್ನ ಸೈಲೆಂಟ್ ಆಗಿ ಮಾಡಿ ತೋರಿಸಿದ್ರಿ ಬಘೀರ ಮೂಲಕ. ಸೊ ನೆಕ್ಸ್ಟ್ ಬರೋ ಅಂತ ಪ್ರಾಜೆಕ್ಟ್ಗಳ ಮೇಲೆ ಅದೇ ನಂಬಿಕೆ ಇದೆ ಜನಗಳಿಗೆ.
ಅದೇ ಸರ್, ಇನ್ನೊಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತೀನಿ. ಆ್ಯಂಡ್ ಒಳ್ಳೊಳ್ಳೆ ಟೀಮ್ ಅಪ್ ಆಗ್ತಾ ಇದೀವಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಇದು ಮಾಡ್ತಾ ಇದೀವಿ. ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಅಷ್ಟು ಮಾತ್ರ ಹೇಳ್ತೀನಿ. ಬೇರೆ ಏನು ಇವಾಗ ನಾನು ಇವಾಗ ಏನು ಹೇಳಲ್ಲ ನಿಮಗೆ. ಸಾರಿ, ಈ ಸ್ಟೇಜಲ್ಲಿ ಏನು ಹೇಳೋಕ್ಕೂ ಒಂದು ಸ್ವಲ್ಪ ನನಗೆ ಒಂದು ಹೆಸಿಟೇಷನ್ ಇರುತ್ತೆ, because ನಾನು ಫಸ್ಟ್ ಕೆಲಸ ಮಾಡ್ಬೇಕನ್ನೋದನ್ನ ನಂಬೋದು ನಾನು. ಸೊ ಅದೊಂದೇ ಕಾರಣಕ್ಕೆ ಅಷ್ಟೇ, ಇನ್ನೇನು ಇಲ್ಲ, ಇನ್ನೇನು.
Sir, family.
Parag team post ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅದು ಕೂಡ ಒಂದು ಪೀರಿಯಾಡಿಕ್ ಅಂತ ಸ್ಟೋರಿ ತರ ಕಾಣಿಸ್ತಾ ಇದೆ.
ಹಾ ಹೌದು, ಪಿಸ್ತೂಲ್ ಇದೆ, ಕವಚ ಇದೆ.
ಏನ್ ಸರ್ ಅದು ಸರ್ಪ್ರೈಸ್ ಏನಾದ್ರು ಇದೆಯಾ ಲುಕ್ ವೈಸ್ ಅಂತೆಲ್ಲ?
ಅದೇ ನಾನು ಅನ್ಕೋತಾ ಇದ್ದೆ, ಈಗ ಅದನ್ನ ಏನಂತ ಆಮೇಲೆ ಹೇಳ್ಬಿಡ್ತೀನಿ, ಈಗ ಹೇಳೋಕ್ಕಾಗಲ್ಲ ನಾನು ಏನು ಅಂತ. It's a very interesting film, ಅದು ಒಂದು ಒಳ್ಳೆಯ ಸಿನಿಮಾ. ಈಗಲೇ ಹೇಳ್ಬಿಟ್ರೆ ನಿಮ್ಗೆ ಆಮೇಲೆ ಏನು ಹೇಳಲಿ ನಾನು, ಆಮೇಲೆ ಏನು ಹೇಳೋಕ್ಕೂ ಚಾನ್ಸೇ ಇರಲ್ವಲ್ಲ. ಸೊ ಈಗ ಏನು ನಾನು ಹೇಳೋಕ್ಕಾಗಲ್ಲ. ಎರಡು ಒಳ್ಳೆ cinema. PMF, People's Media Factory ಬಂದ್ಬಿಟ್ಟು ಭಾಳ ದೊಡ್ಡ ಬ್ಯಾನರ್ ಅದು ಆಂಧ್ರ ಪ್ರದೇಶದಲ್ಲಿ. ಅವ್ರು ಜಾಯಿನ್ ಆಗ್ತಿದ್ದಾರೆ ಒಂದು ದೊಡ್ಡ ಸಿನಿಮಾ ಮಾಡಬೇಕು ಅಂತ. ಇನ್ನು ಪರಾಕ್ ಅನ್ನೋರು ನಮ್ಮ ಹಾಲೇಶ್ ನಿರ್ದೇಶನ ಮಾಡ್ತಿರೋದು. ಆ್ಯಂಡ್ ಬಹಳ ಒಂದು ಒಳ್ಳೆ ಟೀಮ್ ಅದು ಸಹ. ಸೊ ಎಲ್ಲ ಕೆಲಸದಲ್ಲೂ ಫಸ್ಟ್ ಕೆಲಸ, ಆಮೇಲೆ ಮಿಕ್ಕಿದೆಲ್ಲ ಅನ್ನೋ ಹಾಗೆ ಇಲ್ಲೂ ನಾನು ಫಸ್ಟ್ ಕೆಲಸ ಮಾಡ್ತೀನಿ, ಅಷ್ಟು ಮಾತ್ರ ಹೇಳ್ಬಲ್ಲೆ.
ಮನೆ ಕಡೆಯಿಂದ ಈ ಸರಿ ಬಂದಂತ ಗಿಫ್ಟ್
ಏನ್ ಗಿಫ್ಟ್ ಸಿಕ್ತು?
ಹಾಂ,
ಮನೆ ಕಡೆಯಿಂದ, ಮೇಡಮ್ ಕಡೆಯಿಂದ ಬಂದಂತ ಗಿಫ್ಟ್ ಸರ್
ಮಗಳು, ಮಗ,
ನಮಗೇನು ಫ್ರೀ ಆಗಿದ್ದಾಗ ಮನೇಲಿ ಗಿಫ್ಟು ಎಲ್ಲ ಕೆಲಸಗಳು ನಡೀತಾನೆ ಇರುತ್ತೆ, ಕೆಲಸ ಮಾಡಿಸ್ಕೊತಾನೆ ಇರುತ್ತೆ, ನಾವು ಕೆಲಸ ಮಾಡ್ತಾನೆ ಇರ್ತೀವಿ. ನೆನ್ನೆ ಸುಮಾರು 12 ಗಂಟೆಗೆ ನನ್ನ ಮಗನಿಗೆ ಟ್ರಿಮ್ ಮಾಡ್ತಾ ಇದ್ದೆ ನಾನು. That was my duty basically. And ಆ ಟೈಮಲ್ಲಿ ಕೇಳಿದೆ, and that was the time. ಮಕ್ಕಳ ಸೇವೆ, ಹೆಂಡತಿ ಸೇವೆ, ಅಪ್ಪ ಅಮ್ಮನ ಸೇವೆ, ಅಭಿಮಾನಿಗಳ ಸೇವೆ, ನಮ್ಮ ಲೈಫೇ ಹೀಗಿದೆ. I am enjoying that, ಖುಷಿಯಾಗಿದೆ.
ಏನು ಗಿಫ್ಟ್ ಸಿಕ್ಕಿಲ್ವಾ ಸರ್ ಮಗಳಿಂದ? ಮಗಳು ಇಲ್ಲ
ಮಗಳು ಮುತ್ತು ಕೊಟ್ಲು, ಮಗ ಮುತ್ತು ಕೊಟ್ಟ, ಹೆಂಡತಿ ಮುತ್ತು ಕೊಟ್ಲು, ಅಮ್ಮ ಮುತ್ತು ಕೊಟ್ಲು, ಸಾಕು ಸಾಕು. ಈ ನಮ್ಮೆಲ್ಲ ಇಲ್ಲಿರೋರು ಇವ್ರುಗಳ ದರ್ಶನ ಸಿಕ್ಕಿರೋದೇ ನನಗೊಂದು ಗಿಫ್ಟು. ಬೆಳಗ್ಗೆಯಿಂದ ಓಡಾಡ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ಮೈಸೂರಲ್ಲೆಲ್ಲ ತುಂಬ ಜನ ನನಗೆ ಅದೇ ಗಿಫ್ಟ್ ಕಣಮ್ಮ. I think that is where I find my happiness. ಅದು ನನಗೆ ಖುಷಿ ಕೊಡುತ್ತೆ ಅನ್ಬೋದು, ಅದು ನನಗೆ ನೆಮ್ಮದಿ ಇದೆ.
ಸರ್? ಆಟೋ ಡ್ರೈವರ್ಸ್ ಜಾಸ್ತಿ ಜನ ಬಂದಿದ್ದಾರೆ. ಸೊ ಇದರಿಂದ ಏನಾದ್ರೂ ಒಂದು ಸೀಕ್ರೆಟ್ ಅನ್ನೋದು ಏನಾದ್ರೂ ಇದೆಯಾ ಸರ್? ಮತ್ತೇನಾದ್ರೂ ನೀವು ಆಟೋ ಡ್ರೈವರ್ ಕಾಕಿ ತೊಟ್ಕೊಂಡು ಏನಾದ್ರೂ ಬರ್ತಾ ಇದ್ದೀರಾ ಅಂತ ಏನಾದ್ರೂ ಹಿಂಟ್ಸಾ?
ನೋಡೋಣ ನೋಡೋಣ ಇರಿ, ಒಳ್ಳೆ ಐಡಿಯಾ ಕೊಟ್ರಿ ನೀವೇನೆ. ನೋಡೋಣ ಇರಿ, ನೋಡೋಣ ಇರಿ. You'll be what I can say, some good projects. ಅಮ್ಮ ಕಷ್ಟಪಡ್ತಿದ್ದೀನಿ ಕಣಮ್ಮ, ಈಗಲೂ ಒಂದು ಸ್ಕ್ರಿಪ್ಟು ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ಆಗಲೇ ಕೇಳಿದ್ರಿ ನೀವು, ಈಗ ಆಲ್ರೆಡಿ ಒಂದು ಮೋರ್ ದೆನ್ 35 ಸ್ಕ್ರಿಪ್ಟ್ಸ್ ಕೇಳಿದ್ದೀನಿ ಈಗ. ಆ್ಯಂಡ್ ಅದೇ ಎಲ್ಲ ತಕ್ಷಣ ಇಷ್ಟವಾಗಲ್ಲ, ಕೆಲವು ಬೇಸಿಕ್ ಸ್ಟೇಜಸಲ್ಲಿ ಇರುತ್ತೆ, ಬಟ್ ಟ್ರೈ ಮಾಡ್ತಾ ಇದ್ದೀನಿ. ಇನ್ನೇನು ಹೇಳಲ್ಲ, ಸಾಕು. ಇನ್ನು ಮುಂದಕ್ಕೆ ನಾನು ರಿಲೀಸ್ ನಂತರ ಮಾತಾಡ, I mean release ಟೈಮಲ್ಲಿ ಮಾತಾಡ್ತೀನಿ next month.
Thank you so much sir.
Thank you so much, thank you so much, thank you so
Happy birthday sir.
Happy birthday sir, ಒಳ್ಳೇದಾಗ್ಲಿ.
much for coming. ನಿಮಗೆಲ್ರಿಗೂ thanks.